Hi friends, welcome back to my channel. ನಾನಿವತ್ತು ಪೊಂಗಲ್ ಮಾಡ್ತಾಯಿದ್ದೀನಿ, ಸಿಹಿ ಪೊಂಗಲ್ಲು. ಅದಕ್ಕೆ ಒಂದು ಕಪ್ ಆಗುವಷ್ಟು ಹೆಸರು ಬೇಳೆನ ನೆನೆಸಿಟ್ಕೊಂಡಿದ್ದೀನಿ, ಸ್ವಲ್ಪ ಒಂದು ಹತ್ತು ನಿಮಿಷ ಆಗೋದವರೆಗೆ. ಹಾಗೆ ಒಂದು ಕಪ್ಪು ಅಕ್ಕಿನ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಬಸ್ದು ತೆಗೆದು ಅದಕ್ಕೆ ನೆನೆಸಿಟ್ಕೊಂಡಿದ್ವಲ್ಲ ಆ ಹೆಸರು ಬೇಳೆನೂ ನೀರನ್ನೆಲ್ಲ ಬಸ್ದು ತೆಗೆದು ಅಕ್ಕಿ ಜೊತೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಒಟ್ಟು ಅದು ಎರಡು ಕಪ್ ಆಗಿದೆ, ಒಂದು ಕಪ್ ಅಕ್ಕಿ ಒಂದು ಕಪ್ಪು ಹೆಸರು ಬೇಳೆ. ಅದಕ್ಕೆ ನಾನೀಗ ಆರು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ, ಒಂದು ಮೂರು ನಾಲ್ಕು ವಿಷಲ್ ಕೂಗಿಸ್ಕೊಳ್ಳೋದಕ್ಕೆ. ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ತೆಂಗಿನಕಾಯಲ್ಲಿ ಅರ್ಧ ಭಾಗದಷ್ಟು ತೆಂಗಿನಕಾಯಿನ ರುಬ್ಕೊಂಡಿದ್ದೀನಿ. ಇವಾಗ ಇದು ನಾಲ್ಕೈದು ವಿಷಲ್ ಆಗಿದೆ ನೋಡಿ, ಬೆಂದಿದೆ. ಅದಕ್ಕೆ ನಾನೀಗ ತೆಂಗಿ ರುಬ್ಬಿರತಕ್ಕಂಥ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಅದನ್ನು ತೆಂಗಿನಕಾಯಿ ಹಾಲನ್ನು ತೊಳೆದಿರೋ ಅಂಥದ್ದನ್ನು ಸ್ವಲ್ಪ ಹಾಕ್ಕೊಳ್ಬೋದು. ನೀರನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಕ್ಲೀನಾಗಿ ಒಂದು ಸ್ಪೂನಿಂದ ಈ ಥರ ಎಲ್ಲ ತಿರ್ಸ್ಕೋಬೇಕಾಗುತ್ತೆ. ಅದು ಬೆಲ್ಲ, ಬೇಳೆ, ಅಕ್ಕಿ ಎಲ್ಲ, ಕಾಯಿ ಎಲ್ಲ ಒಂದಕ್ಕೊಂದು ಹೊಂದ್ಕೋಬೇಕಲ್ಲ, ಹಾಗಾಗಿ ಈಗ ಮತ್ತೆ ಸ್ಟವ್ ಮೇಲಿಟ್ಟು ಅದನ್ನು ಕುದಿ ಬರ್ಸ್ಕೋಬೇಕು. ತೆಂಗಿನಕಾಯಿ, ಬೆಲ್ಲ ಎಲ್ಲ, ತೆಂಗಿನ ಹಾಲು ಮತ್ತು ಬೆಲ್ಲ ಎಲ್ಲ ಹಾಕಿದ್ವಲ್ಲ, ಅದು ಚೆನ್ನಾಗಿ ಕುದಿ ಬರಬೇಕು. ಇಲ್ಲದಿದ್ದರೆ ಅದು ಹಾಳಾಗೋ ಚಾನ್ಸಸ್ ಇರುತ್ತೆ. ಜೊತೆಗೆ ಹಸಿ ಹಾಕಿರೋದ್ರಿಂದ ಕಾಯಿನ ರುಬ್ಬಿ ಅದು ಚೆನ್ನಾಗಿರಲ್ಲ. ಕುದಿ ಬ ಕುದಿ ಬಂದ್ರೇ ರುಚಿ ಟೇಸ್ಟ್ ಇರುತ್ತೆ. ಈಗ ಅದು ಕುದಿ ಬರ್ತಾ ಇದೆ ನೋಡಿ, ಚೆನ್ನಾಗಿ ಕುದಿ ಒಂದೆರಡು ಕುದಿ ಬರ್ಸ್ಕೊಂಡ್ಬಿಟ್ರೆ ಚೆನ್ನಾಗಾಗುತ್ತೆ ಅದು. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇವಾಗ ಅದು ಬೆಂದಿದೆ, ಅದಕ್ಕೆ ಈಗ ಒಗ್ಗರಣೆ ಹಾಕಿ ಹಾಕ್ತಾಯಿದ್ದೀವಿ. ಒಗ್ಗರಣೆ ಅಂದರೆ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಕರೆದು ಹಾಕ್ತಾಯಿದ್ದೀವಿ. ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಗೋಡಂಬಿ ಹಾಕ್ಕೊಂಡು ಈಗ ಅದಕ್ಕೆ ದ್ರಾಕ್ಷಿನೂ ಹಾಕ್ಕೊಳ್ತಾ ಇದ್ದೀವಿ. ಅದೆರಡು ಸ್ವಲ್ಪ ಈ ಥರ ಸ್ವಲ್ಪ ರೋಸ್ಟ್ ಆದ ತಕ್ಷಣ ಸ್ಟವನ್ನು ಆಫ್ ಮಾಡಿ ಬೆಂದಿರ್ತಕ್ಕಂಥ ಸಿಹಿ ಪೊಂಗಲಿಗೆ ಹಾಕ್ಕೊಂಡ್ರೆ ಪೊಂಗಲ್ ರೆಡಿ ಆಯಿತು. ಇದು ಬೆಳಗಿನ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ. ನಾನು ಬೆಳಗಿನ ತಿಂಡಿಗೆ ರೆಡಿ ಮಾಡಿಕೊಂಡಿದ್ದು. ಈಗ ಬಿಸಿ ಬಿಸಿಯಾದ ಪೊಂಗಲ್ ರೆಡಿಯಾಗಿದೆ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಪ್ಪ ಬೇಡ ಅನ್ನೋರು ಹಾಗೇನೂ ತಿನ್ನೋ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ತುಪ್ಪ ಹಾಕ್ಕೊಂಡು ತಿನ್ ತಿನ್ನೋದಕ್ಕೆ ಇಷ್ಟಪಡ್ತೀವಿ ನಮ್ಮ ಮನೇಲೆಲ್ಲ. ಹಾಗಾಗಿ ಒಂದು ತಟ್ಟೆಗೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ನನ್ನ ಮಗಳು ಟೇಸ್ಟ್ ನೋಡ್ತಾ ಇದ್ದಾಳೆ. ನೋಡಿ, ಪೊಂಗಲ್ ಇಷ್ಟ ಆದರೆ ಕಮೆಂಟ್ಸಲ್ಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ವಾಚ್ ಮಾಡಿದ ನಿಮ್ಮೆಲ್ಲರಿಗೂ thank you.